ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರು ತಾಲೂಕಿನ ಸರ್ಕಾರಿ ಕಾಲೇಜಿನಲ್ಲಿ ಭೀಕರ ಘಟನೆಯೊಂದು ನಡೆದಿದೆ. ಅಪ್ರಾಪ್ತ ಮುಸ್ಲಿಂ ವಿದ್ಯಾರ್ಥಿನಿ ಮೇಲೆ ಹಿಂದೂ ಅಪ್ರಾಪ್ತ ಬಾಲಕನೋರ್ವ ಚೂರಿ ಇರಿದಿದ್ದಾನೆ. ಒನ್ ಸೈಡ್ ಲವ್ ಎಂದು ಹೇಳಲಾಗುತ್ತಿದೆ. ಆದರೆ ಸ್ಪಷ್ಟ ಕಾರಣ ತಿಳಿದುಬಂದಿಲ್ಲ. ಮುಸ್ಲಿಂ ವಿದ್ಯಾರ್ಥಿನಿಗೆ ಹಿಂದೂ ವಿದ್ಯಾರ್ಥಿ ಚೂರಿ ಇರಿದಿದ್ದು ಕೈಗೆ ಗಾಯವಾಗಿದೆ. ಇಬ್ಬರು ಕೂಡ ಸ್ಥಳೀಯ ಸರ್ಕಾರಿ ಪದವಿ ಪೂರ್ವ ಕಾಲೇಜಿಗೆ ಸೇರಿದ ವಿದ್ಯಾರ್ಥಿಗಳು. ಚೂರಿಯಿಂದ ದಾಳಿ ಮಾಡಿದ ಆರೋಪದ ಹಿನ್ನೆಲೆ ಅಪ್ರಾಪ್ತ ವಿದ್ಯಾರ್ಥಿನಿಯನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಸದ್ಯ ಮುಸ್ಲಿಂ ವಿದ್ಯಾರ್ಥಿನಿಯನ್ನ ಸರ್ಕಾರಿ ಆಸ್ಪತ್ರೆಗೆ ಚಿಕಿತ್ಸೆಗೆ ದಾಖಲಿಸಲಾಗಿದೆ. ಇದೆಲ್ಲದರ ನಡುವೆ ಆಸ್ಪತ್ರೆಗೆ ಹೆಸರು ಬದಲಾಯಿಸಿ ಹೇಳುವಂತೆ ಶಿಕ್ಷಕಿ ಒತ್ತಡ ಹೇರಿದ್ದಾರೆ ಎಂದು ಬಾಲಕಿ ಆರೋಪಿಸಿದ್ದಾಳೆ. ಕೈಗೆ ಗಾಜು ತಾಗಿ ಗಾಯವಾಗಿದೆ ಎಂದು ಹೇಳಲು ಒತ್ತಾಯಿಸಿದ್ದಾರೆ ಎಂದು ಬಾಲಕಿ ಆರೋಪಿಸಿದ್ದಾಳೆ. ಆಸ್ಪತ್ರೆಯ ಮುಂದೆ ಜನ ಸೇರಿದ್ದು ಸ್ಥಳದಲ್ಲಿ ಬಿಗುವಿನ ವಾತಾವರಣ ನಿರ್ಮಾಣವಾಗಿದೆ. ಹೀಗಾಗಿ ಜನರನ್ನ ಆಸ್ಪತ್ರೆಯಿಂದ ಹೊರಗೆ ಪೊಲೀಸರು ಕಳುಹಿಸಿದ್ದಾರೆ. ಕೈಗೆ ಗಾಜು ತಾಗಿದ್ದಕ್ಕೆ ಕಾಲೇಜು ಪ್ರಾಂಶುಪಾಲರಿಂದ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಲಾಗುತ್ತಿದೆ ಎಂದಿದ್ದಾರೆ. ಪುತ್ತೂರು ನಗರ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು ಪೊಲೀಸರಿಂದ ತನಿಖೆ
ಏನಾಯ್ತು?
ನಾನು ಯಾವಾಗಲೂ ಬೊಳುವಾರಿಂದ ಬರುವುದು.
ನಡೆಯುತ್ತಿದೆ.
ಇವತ್ತು ನನಗೆ ಪುಸ್ತಕ ತಗೊಳ್ಳಿಕ್ಕೆ ಅಂತೇಳಿ ನಾನು ಶ್ರೀಧರ ಭಟ್ಟಿಂದ ಬಂದದ್ದು. ಆಗ ಶ್ರೀಧರ ಭಟ್ ಓಪನ್ ಇರಲಿಲ್ಲ, ಬಂದಾಗಿತ್ತು. ನಾನು ಸೀದಾ ಬಂದೆ. ಸೀದಾ ಬರುವಾಗ ಅವರು ಶ್ರೀಜಿತ್ ಎಲ್ಲ ತುಂಬ ಜನರಿದ್ದರು. ಅವನು ನನ್ನ ಹಿಂದೆನೇ ಫಾಲೋ ಮಾಡ್ಕೊಂಡು ಬರ್ತಿದ್ದ. ನನಗೆ ಗೊತ್ತಾಗಲಿಲ್ಲ. ಮತ್ತು ನನಗೆ ಹೆದರಿಕೆ ಆಯಿತು, ಇವನು ಯಾಕೆ ನನ್ನ ಹಿಂದೆನೇ ಬರುವುದು ಅಂತ. ಮತ್ತು ಅವರೆಲ್ಲ ಓಡಿದ್ರು, ಇವನೊಬ್ಬ ನನ್ನ ಹಿಂದೆನೇ ಬರ್ತಿದ್ದ. ಅವನು ನಿಲ್ಲಿಸಿ ಕೇಳಿದ, ಹಾಂ ಹೌದು ನನ್ನ ಫ್ರೆಂಡ್ ಅಂತ. ಅವನು ಕೇಳಿದ, ನಾನು ಲವ್ ಮಾಡ್ತಾನೆ ಅಂತ. ಅದಕ್ಕೆ ನಾನು ಸರಿ ಸಿಕ್ಕಿದನ ಬಾಯಿಗೆಲ್ಲ ಬೈದೆ ನಾನು, ಜಾತಿಗೆ ಗಲಾಟೆ ಮಾಡಲಿಕ್ಕೆ ಆಗಿರ್ಬೋದು ಹೀಗೆಲ್ಲ ಮಾಡುದು ಅಂತ. ಅದಕ್ಕೆ ಅವನು ಹೇಳ್ದ, ಹಾಗೆಲ್ಲ ನಾನು ನಿನ್ನನ್ನೇ ಲವ್ ಮಾಡ್ತೇನೆ ಅಂತ ಕೈ ಇಟ್ಟ ಅಡ್ಡ. ಕೈ ಇಟ್ಟು ನಾನು ಕೈಯನ್ನು ಕುಟ್ಟಿದೆ. ಹೀಗೆ ಕುಟ್ಟುವಾಗ ಅವನು ಕೈಗೆ ಓಡಿದ. ಅವನು
ಯಾವುದಲ್ಲಿ ಹೋದದ್ದು?
ಬ್ಲೇಡಲ್ಲಿ ಆಗಿರ್ಬೋದು.
ಹೌದಾ?
ಹಾಂ,
ಎಷ್ಟು ಗಂಟೆ ಆಗ?
8:45, ಮುಕ್ಕಾಲು ಆಗ್ಬೋದು.
ಜನ ಇದ್ದಾರೆ.
ಎಂಟು ಜನರಿದ್ರು
ತುಂಬ ಜನ ಇದ್ದರು, ಅವರೆಲ್ಲ ಓಡಿದ್ದಾರೆ, ಇವನೊಬ್ಬ.
ಒಟ್ಟಿಗಿದ್ರು.
ಹಾಂ,
ಈಗ ಮಾಡುವವರು ಆಚೆ ಈಚೆ
ನಿಮ್ಮ ಕ್ಲಾಸ್ಮೇಟ್ ಯಾವ?
ಅವನು ನಮ್ಮ ಕ್ಲಾಸ್ಮೇಟ್ ಅಲ್ಲ, ಅವನು ಆರ್ಟ್ಸ್ ಅವನು, ನಾನು ಕಾಮರ್ಸ್.
ಎಷ್ಟು, ಯಾವ year? Final year?
First PUC.
First PUC.
First PUC.
PUC.
ಹಾಂ.
ಯುವ.